ನಾವು ಇವತ್ತು ನೈಜೀರಿಯಾದ ಸಂತೆಗೆ ಬಂದಿದ್ದೀವಿ. ನಾವು ನಮ್ಮ ನಮ್ಮ ಊರುಗಳಲ್ಲಿ ಸಂತೆ ನೋಡಿರ್ತೀವಲ್ಲ, ಆದ್ರೆ ನೈಜೀರಿಯಾದ ಸಂತೆನ ನಾವು ಯಾವತ್ತೂ ಇಮ್ಯಾಜಿನ್ ಮಾಡ್ಕೊಂಡಿರಲ್ಲ, ನೈಜೀರಿಯಾದಲ್ಲೂ ಈ ತರ ಒಂದು ಸಂತೆ ಇರ್ಬೋದು ಅಂತ. ಸಂತೆಲಿ ಅದೇನೇನೈತೆ ಬನ್ನಿ ನೋಡೋಣ. ಇಡೀ ತಿಂಗ್ಳಿಗೆ ಆಗೋಷ್ಟೆಲ್ಲ ದಿನಸಿ ಸಾಮಾನ್ನ ಆಲ್ರೆಡಿ ಮೂಟೆ ಕಟ್ಬಿಟ್ಟವ್ರೆ ಟೆಂಪೋಲಿ. Nigerian country is very beautiful. I love your country. Thank you so much.
Thank you.
You enjoy the Nigeria. Okay. ದೇವರು, ನೀವು ನೋಡ್ತಾ ಇದ್ದೀರಾ ನೈಜೀರಿಯಾದ ಮರಗೆಣಸು. ಗುರು, ಇಲ್ಲಂತೂ ಫುಲ್ ಅಡ್ವೆಂಚರಸ್ ಲೈಫು. ಇಡೀ ಮಂಕ್ರಿ ಮಂಕ್ರಿನೇ ಪಾಲಕ್ ಸೊಪ್ಪು ಎತ್ಕೊಂಡೋಯ್ತವ್ರೆ.
ಇಲ್ಲಿರೋ ಜನಗಳು ಬುಟ್ಟಿ ಎಣೆದು ಎಣೆದು ಇಡೀ ಊರೂರೇ ಬುಟ್ಟಿಮಯ ಮಾಡಕ್ ಬಿಟ್ಟವ್ರೆ. ಮತ್ತೆ ಅಕ್ಕಪಕ್ಕ ಇರೋ ದೇಶಗಳಿಗೂ ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ನೈಜೀರಿಯಾದ ನಾಟಿ ಟೊಮೊಟೊ ನೋಡ್ತಾ ಇದ್ದೀರಾ ನೀವೀಗ. ಮತ್ತೆ ಅದೇ ಟೊಮೊಟೊ ಇಂದ ಮಾಡ್ತಿರೋ ಎಮ್ಮಿ ಎಮ್ಮಿ ಗೊಜ್ಜು ಕೂಡ ನೋಡ್ತಾ ಇದ್ದೀರಾ.
ದೇವರು, welcome to ನೈಜೀರಿಯಾದ ಸಂತೆ.